ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು. ತಮಗೆ ತಿಳಿಸುವ ಸಪ್ರೇಮ ವಂದನೆಗಳು. ಈ ವಿಡಿಯೋದ ಮೂಲಕ ತಿಳಿಸುವುದೇನಪ್ಪಾ ಅಂತಂದ್ರೆ, ಪ್ರಜಾಪ್ರಭುತ್ವದ ನಿಜವಾದ ರೂವಾರಿಗಳಾದ ಪ್ರಜಾಸತ್ತಾತ್ಮಕ ಒಂದು ರಾಷ್ಟ್ರದಲ್ಲಿ ಪ್ರಜೆಗಳೇ ನಿರ್ಣಾಯಕವಾಗಿರೋದ್ರಿಂದ ನಿರ್ಣಾಯಕವಾಗಿರೋದ್ರಿಂದ ಪ್ರಜಾಪ್ರಭುತ್ವದ ಒಂದು ದಿಶೆಯಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಸ್ತಿತ್ವಕ್ಕೆ ಬರ್ತಕ್ಕಂಥದ್ದು ಮತ್ತು ಪ್ರಜಾಸತ್ತತೆಯ ಆಧಾರದ ಮೇಲೆ ದೇಶ, ರಾಜ್ಯ ಕಟ್ಟುವಂತಹ ನಿಲುವಿನ ವಾತಾವರಣ ಸೃಷ್ಟಿಸ್ತಕ್ಕಂಥದ್ದು ಪ್ರಜಾಪ್ರಭುತ್ವ. ಸೊ ಈ ನಿಟ್ಟಿನಲ್ಲಿ ನಾನೇನು ಹೇಳಕ್ ಹೊರಟಿದ್ದೀನಪ್ಪ ಅಂತಂದ್ರೆ, ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದಲ್ಲಿ ಬಂದಾಗಿದ್ದು, ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ಹೊಸ ಅವತರಣಿಕೆಯ ಸರ್ಕಾರವನ್ನ ತರಲು ಇಮ್ಮಡಿಯನ್ನ ಗೊಳಿಸ್ತಾ ಇದ್ದೀವಿ. ಸೊ ಹಾಗಾಗಿ ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಬೆಂಬಲಿಸಿ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ದಯವಿಟ್ಟು ಸಪೋರ್ಟ್ ಮಾಡಿ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಹೆಚ್ಚು ಹೆಚ್ಚು ಮತಗಳನ್ನ ಕೊಡುವುದರ ಮೂಲಕ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ, ಪ್ರಜಾಪ್ರಭುತ್ವದ ದಿಶೆಯಲ್ಲಿ, ಪ್ರಜಾಪ್ರಭುತ್ವದ ನಿರ್ಣಾಯಕ ಪಾತ್ರವನ್ನು ವಹಿಸ್ತಕ್ಕಂತಹ ನೀವುಗಳು ಈಗಿರ್ತಕ್ಕಂತಹ ರಾಜಕೀಯ ವ್ಯವಸ್ಥೆಯನ್ನು ತೊಲಗಿಸಿ ಹೊಸ ರಾಜಕೀಯ ಸ್ಥಿತಿಗೆ ಮನ್ವಂತರಕ್ಕೆ ಸಾಕ್ಷಿ ಆಗ್ಬೇಕು ಅಂತಕ್ಕಂಥದ್ದನ್ನು ನಾನಿಲ್ಲಿ ಕಳಕಳಿಯಿಂದ ಸ್ಮರಿಸಿಕೊಳ್ತೇನೆ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಪುನರುಚ್ಚರಿಸಿದರೂ ಕೂಡ ಸಾಕಾಗಲ್ಲ ಜನಜಾಗೃತಿಗೆ ಅಂತಕ್ಕಂಥದ್ದನ್ನ ಭಾವಿಸ್ಕೊಳ್ತೇನೆ. ರಾಜಕೀಯ ಸ್ಥಿತ್ಯಂತರಗಳು, ಅವಾಂತರಗಳು ಸೃಷ್ಟಿಯಾಗಿ ರಾಜ್ಯದಲ್ಲಿ ಬಡತನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಲೆದೋರ್ತಾ ಇದೆ. ಯಾಕೆಂತಂದ್ರೆ ಒಂದು ಸಲ ಒಬ್ಬ ಒಬ್ಬ ಅಭ್ಯರ್ಥಿ ಒಂದು ಪಕ್ಷದಿಂದ ಆ ಎಂ ಎಲ್ ಎ ಆದ್ರೆ ನೂರಾರು ಕೋಟಿ ಆಸ್ತಿಯನ್ನ ಮಾಡ್ಕೊಳ್ತಾನೆ.
ಯಾಕೆಂತಂದ್ರೆ ಎಲೆಕ್ಷನ್ ಟೈಮಲ್ಲಿ ನಿಮ್ಗಳಿಗೆ ಕೊಡಕ್ ಬೇಕಲ್ಲ, ಸಾವಿರ ಎರಡ್ ಸಾವಿರ ರೂಪಾಯಿ ನಿಮ್ಮನ್ನ ಕೊಟ್ಟು ಬೆನ್ ತಪ್ಪಡಿಸಿ ಎಂ ಎಲ್ ಎ ಆಗಿ ಹೋಗಿ ನೂರಾರು ಕೋಟಿ ಆಸ್ತಿಯನ್ನ ಮಾಡ್ಕೊಳ್ತಾರೆ. ಹಾಗಾಗಿ ಈ ಒಂದು ವ್ಯವಸ್ಥೆಯನ್ನ ಬದಲಿಸಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ರಾಜ್ಯದಲ್ಲಿ ಒಂದು ಹೊಸ ಅವತರಣಿಕೆಯ ವಾತಾವರಣವನ್ನ ಉಂಟು ಮಾಡುವುದಲ್ಲದೆ ರಾಜಕೀಯ ವೇದಿಕೆಯನ್ನು ಸೃಷ್ಟಿಸಿ ನಿಜವಾದ ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸುವಲ್ಲಿ ನಾವೆಲ್ಲ ಮುಂದಡಿಯನ್ನ ಇಡಬೇಕಾಗಿದೆ. ಹಾಗಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಹಳ್ಳಿ ಹಳ್ಳಿಗಳಿಗೆ ಪ್ರಚಾರ ನಡೀತಾ ಇದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಧ್ಯೇಯೋದ್ದೇಶಗಳು, ಗುರಿಗಳು, ಉದ್ದೇಶಗಳು ಎಲ್ಲವನ್ನೂ ಕೂಡ ನಾಡಿನ ಜನತೆಗೆ ತಲುಪಿಸ್ತಕ್ಕಂತಹ ವ್ಯವಸ್ಥೆಯನ್ನ ನಾನು ಮಾಡ್ತಾ ಇದ್ದೀನಿ. ಈಗ ನಾನೇ ಸ್ವತಃ ಹಳ್ಳಿ ಹಳ್ಳಿಗೆ ಹೋಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಗುರಿ ಉದ್ದೇಶಗಳು, ಸದುದ್ದೇಶಗಳು ಮತ್ತು ತತ್ವ ಆದರ್ಶಗಳನ್ನ ತಿಳಿಸುವುದರ ಮೂಲಕ ಒಂದು ಹೊಸ ಪಕ್ಷವನ್ನ ಅವತರಣಿಕೆಗೆ ತರುವಲ್ಲಿ ಮುಂದಾಳತ್ವವನ್ನು ವಹಿಸಿ ಮುಂದಡಿಯನ್ನ ಇಟ್ಟಿದ್ದೇನೆ. ಹಾಗಾಗಿ ತಮ್ಗೆ ಆಶೀರ್ವಾದ ಶ್ರೀರಕ್ಷೆ ಅತ್ಯಗತ್ಯ ಅಂತಕ್ಕಂಥದನ್ನು ಈ ಸಮಯದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಒಂದು ಪಾರ್ಟಿಯನ್ನ ಕಟ್ಟಬೇಕಾದ್ರೆ ಎಷ್ಟು ಶ್ರಮ ಇದೆ, ಎಷ್ಟು ಕಷ್ಟ ಇದೆ ಅಂತಕ್ಕಂಥದ್ದು ನಿಮಗೂ ಗೊತ್ತಿದೆ. ಯಾಕಂತಂದ್ರೆ ಏಕಾಂಗಿಯಾಗಿ ಹೋರಾಟ ಮಾಡಲು ರಾಜಕೀಯದಲ್ಲಿ ಸಾಧ್ಯವಿಲ್ಲ. ಸುಮಾರು ತಿಂಗಳುಗಳಿಂದ ನಾನು ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಆದ್ರೆ ಇದ್ದಾರೆ, ನ್ಯಾಷನಲ್ ಅಪ್ನಿ ಪಾರ್ಟಿಯಲ್ಲಿ ಕಾರ್ಯಕರ್ತರು ಇದ್ದಾರೆ, ಆದ್ರೆ ದೂರದ ಪ್ರದೇಶಗಳಲ್ಲಿ ಇದ್ದಾರೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಾರ್ಯಕರ್ತರು ಹುಟ್ಕೊಂಡಿದ್ದಾರೆ. ಆದ್ರೆ ನನ್ನ ವಿಜಯಪುರ ಜಿಲ್ಲೆಯಲ್ಲಿ ಕಾರ್ಯಕರ್ತರು ಹುಟ್ಕೊಳ್ತಾ ಹುಟ್ಕೊಳ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ನಾನೊಂದು ಅಲ್ಪಸಂಖ್ಯಾತರ ಘಟಕಕ್ಕೆ ಸೇರಿದ ಸೇರಿರ್ತಕ್ಕಂಥ, ಅಂದ್ರೆ ಹ್ಮ್ ಮುಸ್ಲಿಂ ಸಮಾಜಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ನನ್ನನ್ನ ಒಂದು ತುಚ್ಛ ಮನೋಭಾವನೆಯಿಂದ ನೋಡ್ತಾರೆ. ಯಾಕಂತಂದ್ರೆ ರಾಜಕೀಯದಲ್ಲಿ ಮುಂದೆ ಹೋಗ್ತಾರೆ ಅಂತಂದ್ರೆ ಕಾಲು ಹಿಡಿದು ಎಳೆಯೋ ಮಂದಿನೇ ಜಾಸ್ತಿ. ಯಾಕಂತಂದ್ರೆ ಘಟಾನುಘಟಿಗಳಿಗೆ ಬಿಟ್ಟಿಲ್ಲ, ಈ ನಮ್ಮಂತವ್ರಿಗೆ ಬಿಡ್ತಾರ? ಹಾಗಾಗಿ ಇವ್ನ ಯಾವ ಇವನ್ ಎಲ್ಲಿ ಮುಂದೆ ಹೋಗ್ಬಿಡ್ತಾನೋ ಅಂತಕ್ಕಂಥದ್ದು ಮನೋಭಾವನೆಯಿಂದ ಇಲ್ಲಿರ್ತಕ್ಕಂಥ ಕೆಲವೊಂದು ಶಕುನಿಗಳು, ಕುತಂತ್ರಿಗಳು ನನ್ನನ್ನ ತುಳಿಯೋಕೆ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ನಡೀತಾ ಇರ್ತಕ್ಕಂಥದ್ದು, ಅದು ಎಲ್ಲಾ ಕಡೆ ರಾಮಾಯಣ ಮಹಾಭಾರತ ಕಾಲದಿಂದನೂ ನಡೀತಕ್ಕಂಥದ್ದು. ಈಗ ನಾನೇನು ಅಲ್ಲಗಳಿಬೇಕಾಗಿಲ್ಲ ಅದನ್ನ, ನಾನು ಅದನ್ನ ತಲೆಗೆ ಹಾಕೊಳ್ಳಕ್ಕೂ ಹೋಗಲ್ಲ. ಆದ್ರೆ ನೇರವಾಗಿ ಎದುರಿಸೋಕೆ ಆಗದೆ ಅಪಪ್ರಚಾರ ಮಾಡುವುದರ ಮೂಲಕ ತಮ್ಮ ಅಸ್ತ್ರಗಳನ್ನ ಪ್ರಯೋಗಿಸ್ತಾರೆ. ಇರ್ಲಿ, ಅದೇನೇ ಇರ್ಲಿ, ಬಂದದ್ದು ಬರಲಿ, ಗೆದ್ದೆ ಗೆಲ್ಲುವೆ ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಎನ್ನುವ ಹಾಗೆ ಮುಂದೆ ಅನೇಕ ರೀತಿಗಳಲ್ಲಿ ನಾವು ಪ್ರಜಾಪ್ರಭುತ್ವದ ಮಾದರಿ ವ್ಯವಸ್ಥೆಯನ್ನ ರೂಪಿಸಲು ಅನೇಕ ರೀತಿಯ ಅವತರಣಿಕೆಯ ಹೆಜ್ಜೆಗಳನ್ನು ಇಡುತ್ತಾ ನಾಡಿನ ಜನತೆಯ ಸುಭಿಕ್ಷೆಗಾಗಿ, ಸಾರ್ವಜನಿಕರ ಸ್ವಹಿತಾಸಕ್ತಿಗಾಗಿ, ನಾಡಿನ ಒಳಿತಿಗಾಗಿ, ಸರ್ವಜನಾಂಗದ ಶಾಂತಿಯ ತೋಟವನ್ನು ಕಲ್ಪಿಸಲು ಉತ್ತಮ ರಾಜಕಾರಣದ ವ್ಯವಸ್ಥೆಯಲ್ಲಿ ಕರ್ನಾಟಕ ರಾಜ್ಯವನ್ನ ಒಂದು ಹೊಸ ಅವತರಣಿಕೆಯಲ್ಲಿ ಇಮ್ಮಡಿಗೊಳಿಸಲು ರಾಜತಾಂತ್ರಿಕ ಮಾರ್ಗದಲ್ಲಿ ಪ್ರಜಾಪ್ರಭುತ್ವದ ನಿಜವಾದ ಹಬ್ಬವನ್ನು ಆಚರಿಸಲು ನಾವೆಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹೆಜ್ಜೆ ಹಾಕೋಣ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ನ್ಯಾಷನಲ್ ಅಪ್ನಿ ಪಾರ್ಟಿ ನಿಮ್ಮ ಮನೆಯ ಬಾಗಿಲಿಗೆ ಬಂದಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ರಾಜ್ಯದಲ್ಲಿ ಅಧಿಕಾರವನ್ನ ತಂದು ಲಂಚ ಮುಕ್ತ, ಭ್ರಷ್ಟಾಚಾರ ಮುಕ್ತ, ಗುಡಿಸಲು ಮುಕ್ತ, ವಿದ್ಯುತ್ ಕೊರತೆ ಮುಕ್ತ, ಬಡತನ ಮುಕ್ತ, ಹಸಿವು ಮುಕ್ತ, ಈ ತರಹದ ಅನೇಕ ರೀತಿಯ ಒಂದು ವ್ಯವಸ್ಥೆಗಳನ್ನು ಬಲಪಡಿಸುವುದರ ಮೂಲಕ ನಾವು ರಾಜ್ಯ ರಾಜಕೀಯದಲ್ಲಿ ಕ್ರಾಂತಿಯನ್ನು ಮೂಡಿಸಿ ಅಖಂಡ ಕರ್ನಾಟಕದ ಸಾರ್ವಭೌಮತೆಗಾಗಿ, ಅಖಂಡ ಕರ್ನಾಟಕದ ಅಭಿವೃದ್ಧಿಗಾಗಿ ಶಾಂತಿಯುತ ಕರ್ನಾಟಕವನ್ನಾಗಿಸಿ ತಪೋಕಲ್ಪಿತ ಕರ್ನಾಟಕವನ್ನ ದೇಶದಲ್ಲಿ ಮಾದರಿ ರಾಜ್ಯವನ್ನಾಗಿ ಕಲ್ಪಿಸಲು ನಾವೆಲ್ಲ ಹೊಸ ದಿಶೆಯಲ್ಲಿ ಹೆಜ್ಜೆ ಹಾಕಬೇಕಾಗಿದೆ ಅಂತಕ್ಕಂಥ ಮಾತನ್ನ ಸ್ಮರಿಸಿಕೊಳ್ಳುತ್ತಾ ನೀವೆಲ್ಲರೂ ಎಚ್ಚ ಎಚ್ಚರಗೊಳ್ಳಬೇಕು, ಜಾಗೃತರಾಗಬೇಕು ಅಂತಕ್ಕಂಥದ್ದು ನಿಮ್ಮ ಮೂಲಕ ನಾನು ಸ್ಮರಿಸಿಕೊಳ್ಳುತ್ತಾ ನ್ಯಾಷನಲ್ ಅಪ್ನಿ ಪಾರ್ಟಿಯ ಒಂದು ಏನು ಪ್ರಚಾರ ಕಾರ್ಯ ಭರದಿಂದ ಸಾಗಿದೆ. ಹಳ್ಳಿ ಹಳ್ಳಿಗಳಿಗೂ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಕಾರ್ಯಕರ್ತರುಗಳು ಮತ್ತು ಸದಸ್ಯರುಗಳು ಹೆಚ್ಚಾಗಿ ಈ ಒಂದು ಪಕ್ಷಕ್ಕೆ ಬೆಂಬಲವನ್ನ ನೀಡಬೇಕು ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಕೇಂದ್ರ ಕಚೇರಿ ಅಂದ್ರೆ ರಾಜ್ಯದ ಕಚೇರಿ ಆ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ಇದೆ. ಸೊ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ಯಾಕೆ ಮಾಡಿದ್ದೀನಪ್ಪ ಅಂತಂದ್ರೆ ಕಾರ್ಯಾಲಯ ಉತ್ತರ ಕರ್ನಾಟಕವನ್ನ ಬಲಪಡಿಸಕ್ಕೆ ನಾನು ಮುಖ್ಯವಾಗಿ ಹೆಜ್ಜೆ ಇಟ್ಟಿದ್ದೀನಿ. ಉತ್ತರ ಕರ್ನಾಟಕದಿಂದಲೇ ಒಂದು ಪ್ರಾಯೋಗಿಕ ರಾಜ್ಯ ರಾಜಕಾರಣದ ಅಸ್ತ್ರವನ್ನ ಪ್ರಯೋಗಿಸಿದ್ದೀನಿ. ಸೊ ಹಾಗಾಗಿ ಉತ್ತರ ಕರ್ನಾಟಕವನ್ನ ಬಲಪಡಿಸುತ್ತಾ ಸಸ್ಯಕಾಶಿಯನ್ನಾಗಿ ಮಾಡಿ ಉತ್ತರ ಕರ್ನಾಟಕದ ಅಖಂಡತೆಗಾಗಿ, ಸಾರ್ವಭೌಮತೆಗಾಗಿ, ಸರ್ವೋದಯಕ್ಕಾಗಿ ನಾವು ಹೊಸ ದಿಶೆಯಲ್ಲಿ ರಾಜ್ಯವನ್ನ ಕಟ್ಟಬೇಕು ಅಂತಕ್ಕಂಥ ಒತ್ತರಣಿಕೆಯಲ್ಲಿ ಒಂದು ಉತ್ತಮ ಮಾದರಿ ಕರ್ನಾಟಕವನ್ನಾಗಿಸಲು, ಅಖಂಡ ಕರ್ನಾಟಕದ ಸಾರ್ವಭೌಮತೆಯನ್ನು ಎತ್ತಿ ಹಿಡಿಯಲು ನ್ಯಾಷನಲ್ ಅಪ್ನಿ ಪಾರ್ಟಿ ಬದ್ಧವಾಗಿದೆ ಅಂತಕ್ಕಂಥದ್ದನ್ನ ಈ ಮೂಲಕ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತಾ, ದಯವಿಟ್ಟು ಅನ್ಯತಾ ಭಾವಿಸದೆ ನ್ಯಾಷನಲ್ ಅಪ್ನಿ ಪಾರ್ಟಿ ಮೇಲೆ ನಂಬಿಕೆಯನ್ನ ಇಟ್ಟು ದಯವಿಟ್ಟು ಎಲ್ಲರೂ ಒಟ್ಟಾಗಿ ಜಾತಿ ಜಾತಿ ಎನ್ನದೇ ನಾವೆಲ್ಲರೂ ಒಂದಾಗಿ ಸರ್ವ ಜನಾಂಗದ ಒಳಿತಿಗಾಗಿ ನಾವೆಲ್ಲರೂ ಒಂದಾಗೋಣ, ಒಂದಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ ಆತ್ಮೀಯ ನನ್ನೆಲ್ಲ ಸ್ನೇಹಿತ ಬಂಧುಗಳಲ್ಲಿ ಹಾಗೂ ಮಹಾಜನತೆಯಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ಅಭ್ಯುದಯವನ್ನು ಸ್ಥಾಪಿಸಲು ನಾನು ಮುಂದಾಗಿದ್ದೇನೆ. ಬನ್ನಿ, ಹೊಸ ನವ ಕರ್ನಾಟಕ ನಿರ್ಮಾಣಕ್ಕಾಗಿ ನಾವೆಲ್ಲ ಹೆಜ್ಜೆ ಹಾಕೋಣ ಎಂದು ಪ್ರಸ್ತುತ ಮಾತಿನೊಂದಿಗೆ ತಮ್ಮೆಲ್ಲರಿಗೂ ಶುಭ ಸಂಜೆಯೊಂದಿಗೆ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.